ನಮಸ್ಕಾರ ಸ್ನೇಹಿತರೆ, welcome to Exam I A S Academy. ತಮಗೆಲ್ಲ ಈ ಸೆಷನ್ಗೆ ಸ್ವಾಗತವನ್ನು ಕೋರ್ತೇನೆ. ಇಂದಿನ ಸೆಷನ್ನಲ್ಲಿ ನಾವು ನಾವು ವಿರಾಟ್ ಏಟ್ ಹಂಡ್ರೆಡ್ ಪ್ಲಸ್ ಕಾರ್ಯಕ್ರಮದ ಭಾಗವಾಗಿ ಡೇ ಟೂಗೆ ಏನು ಸಿಲೆಬಸ್ ಇಟ್ಕೊಂಡಿದ್ದೀವಿ, ಆ ಸಿಲೆಬಸ್ ಅಲ್ಲಿ ಈ ಮುಂಚೆ ಎರಡ್ ಸಾವಿರದ ಹದಿನಾಲ್ಕರಿಂದ ಈವರೆಗೆ ಏನೇನು ಪಿ ವೈ ಕ್ಯೂದಲ್ಲಿ ಪ್ರಶ್ನೆ ಪ್ರಶ್ನೆಗಳನ್ನು ಕೇಳ್ಕೊಂಡಿದ್ದಾನೆ ಮತ್ತೆ ಮುಂದೆ ಏನೇನು ಪ್ರಶ್ನೆಗಳನ್ನು ಕೇಳಬಹುದು ಎಂಬ ಅಂಶವನ್ನು ಕುರಿತು ಆ ಅಂಶಗಳನ್ನ ಪ್ರಿಪರೇಷನ್ ಮಾಡುವ ಮಾರ್ಗದರ್ಶನ ಪಡೆಯಲು ನಾವು ನಮ್ಮ ಮಾನ್ಯ ತಹಸೀಲ್ದಾರರಾದಂತಹ ರಘು ಟಿ ಅನ್ನೋರ ಜೊತೆಗೆ ತಮ್ಮ ಈ ಸೆಷನ್ಗೆ ಬಂದಿದ್ದೇವೆ. ಮಾನ್ಯ ಸಾಹೇಬ್ರೆ, ತಮಗೆ ಈ ಸೆಷನ್ಗೆ ಸ್ವಾಗತ.
Thank you.
ಈ ಸೆಷನ್ನ ಮುಖ್ಯ ಉದ್ದೇಶ ಏನಂತಂದ್ರೆ, ಮೊನ್ನೆ ತಹಸೀಲ್ದಾರ್ ಸಾಹೇಬರು ಕೂಡ ಏನ್ ಮಾಡಿದ್ರೆ ತ್ರೀ ಏಯ್ಟಿ ಫೋರ್ ಪರೀಕ್ಷೆಯನ್ನ ಬರ್ಕೊಂಡಿದ್ದಾರೆ. ಆ ಅನುಭವದ ಮೂಲಕ ನೀವೇನ್ ಮಾಡಿ ಅಂದ್ರೆ ಮುಂದಿನ ಯಾವ ರೀತಿ ತಯಾರಿ ಮಾಡಬೇಕು ಎಂಬ ಮಾರ್ಗದರ್ಶನವನ್ನ ತಾವು ನಮ್ಮ ವಿದ್ಯಾರ್ಥಿಗಳಿಗೆ ಮಾಡ್ಬೇಕು ಸಾಹೇಬ್ರೆ. ಆ ಮಾರ್ಗದರ್ಶನವನ್ನು ಮಾಡಿ ಅಂತ ತಮ್ಮಲ್ಲಿ ಕೇಳಿಕೊಳ್ತೇನೆ.
ಖಂಡಿತ ಖಂಡಿತ. ಓಕೆ, ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ನನ್ನ ಪರಿಚಯ ಇದೆ ಅಂತ ತಿಳ್ಕೊತೀನಿ. ಈಗಾಗಲೇ ನಮ್ಮ ರಾಥೋಡ್ ಸರ್ ಅವರು ನನ್ನ ಪರಿಚಯವನ್ನು ಮಾಡಿಕೊಟ್ಟಿದ್ದಾರೆ. ಈ ಒಂದು ತ್ರೀ ಏಯ್ಟಿ ಫೋರ್ ಮುಖ್ಯ ಪರೀಕ್ಷೆಯ ಅನುಭವ ಈ ವರ್ಷ ನನಗೆ ಬೇರೆದಾಗೇ ಇತ್ತು. ಅಂದರೆ ಸ್ವಲ್ಪ ಕಠಿಣವಾಗೂ ಇತ್ತು ಮತ್ತೆ ಸುಲಭವಾಗೂ ಇತ್ತು. ಎರಡೂ ಎರಡೂ ಮಿಕ್ಸರ್ ಅಂತ ಹೇಳ್ಬೋದು. ಕಠಿಣ ಅನ್ನೋದನ್ನ ಫಸ್ಟ್ ಹೇಳ್ತೀನಿ. ಕಠಿಣ ಅಂತ ಯಾಕೆ ಅಂತ ಹೇಳಿದ್ರೆ, ನಾನು ಟೂ ತೌಸಂಡ್ ಸೆವೆಂಟೀನ್ ಏಯ್ಟೀನಲ್ಲಿ ಮೇನ್ಸ್ ಬರೆದಿದ್ದೆ. ಮೇನ್ಸ್ ಬರೆದಾಗ U P S C ಪ್ಯಾಟರ್ನಲ್ಲಿ ಇತ್ತು. ಅಂದರೆ ಟೆನ್ ಮಾರ್ಕರಿಗೆ ಟೂ ಪೇಜಸ್ ಕೊಟ್ಟಿದ್ರು, ಫಿಫ್ಟೀನ್ ಮಾರ್ಕರಿಗೆ ತ್ರೀ ಪೇಜಸ್ ಕೊಟ್ಟಿದ್ರು. ಬಟ್ ಈ ಟೈಮ್ ಆ ಥರ ಇರಲಿಲ್ಲ. ಟೆನ್ ಮಾರ್ಕರಿಗೆ ತ್ರೀ ಪೇಜಸ್ ಕೊಟ್ಟಿದ್ರು, ಫಿಫ್ಟೀನ್ ಮಾರ್ಕರಿಗೆ ಫೋರ್ ಪೇಜಸ್ ಕೊಟ್ಟಿದ್ರು. ಸೊ ಇದು ಒಂದು ಚಾಲೆಂಜಿಂಗ್. ಸುಲಭ ಏನಾಯಿತು ಅಂದರೆ, ಇಷ್ಟೆಲ್ಲ ಚಾಲೆಂಜ್ ಇದ್ರೂ ಸಹ ನನ್ನ ಮೇನ್ಸ್ ಪ್ರಿಪ್ರೇಷನ್ ಬಹಳ ಚೆನ್ನಾಗಾಗಿತ್ತು. ಈ ಹಿಂದೆನೆ ನಾನು ಮೇನ್ಸ್ ಪ್ರಿಪ್ರೇಷನ್, ಮೇನ್ಸ್ ಸಿಲೆಬಸ್ನ ಡಿಕೋಡ್ ಮಾಡಿ ಇಟ್ಟಿರೋದ್ರಿ ಇಟ್ಟಿದ್ದರಿಂದ ಮತ್ತೆ ಈ ಕ್ವಶನ್ಸ್ಗಳನ್ನೆಲ್ಲ ನೋಡಿದ್ದರಿಂದ ನಾನು ಕೆಲಸದಲ್ಲಿ ಇದ್ದೂ ಸಹ, ನಾನೀಗಾಗಲೇ ತಹಶೀಲ್ದಾರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ, ಕೆಲಸದಲ್ಲಿ ಇದ್ರೂ ಸಹ ಇದ್ದಿದ್ದು ಸಹ ನಾನು ಮೇನ್ಸ್ನ ಸುಲಭವಾಗಿ ಸರಾಗವಾಗಿ ಬರೆಯೋದಕ್ಕೆ ಈ ಒಂಥರ ಇಷ್ಟ ಆಯಿತು, ಅಂದರೆ ಹೆಲ್ಪ್ ಆಯಿತು.
ಹೆಲ್ಪ್ ಆಯ್ತಂತ.
ಓಕೆ, ಇವತ್ತಿನ ಸೆಷನ್ ನಾನು ಈ ಒಂದು ನನ್ನ ಅನುಭವವನ್ನ ಈ ಹಿಂದೆ ಮಾಡಿರುವಂತಹ ವಿಡಿಯೋಸ್ಗಳಲ್ಲೂ ಸಹ ಹಂಚ್ಕೊಂಡಿದ್ದೀನಿ ತಮ್ಮ ಹತ್ರ. ಅದೇ ರೀತಿ ಮುಂದೂ ಸಹ ಇಂತಹ ವಿಡಿಯೋಗಳನ್ನ ಮುಂದಿನ ಸಹ ಮುಂದಿನ ವಿಡಿಯೋಗಳಲ್ಲೂ ಸಹ ನನ್ನ ಅನುಭವಗಳನ್ನ ಹಂಚ್ಕೋತಾ ಇರ್ತೀನಿ ನಿಮ್ಮಲ್ಲಿ. ಓಕೆ, ಈ ಹಿಂದೆ ಇವತ್ತಿನ ಸೆಷನ್ಗೆ ಬರೋದಾದ್ರೆ, ಇವತ್ತಿನ Virat eight hundred plus syllabus decoding ಅಲ್ಲಿ ಡೇ ಟೂನ ಸಿಲೆಬಸ್, ಡೇ ಟೂ ಇದೆ, ಡೇ ಟೂ ಸಿಲೆಬಸ್ನ ಡಿಕೋಡ್ ಮಾಡ್ತಾ ಇದ್ದೀವಿ. ಡೇ ಒನ್ನ ಸಿಲೆಬಸ್ ಈ ಹಿಂದಾಗಲೇ ಡಿಕೋಡ್ ಮಾಡಿದ್ದೀವಿ. ಡೇ ಒನ್ನ ಸಿಲೆಬಸ್ ಯಾರು ಆ ವಿಡಿಯೋ ನೋಡ್ದೇನೆ ಈ ವಿಡಿಯೋಗೆ ಬಂದಿದ್ದೀರಾ, ದಯವಿಟ್ಟು ಆ ವಿಡಿಯೋನ ನೋಡಿ ಈ ವಿಡಿಯೋನ ನೋಡಿ ಅಂತ ನಾನು ರೆಕಮೆಂಡ್ ಮಾಡ್ತೀನಿ. ಏಕೆ ಯಾಕೆ ಅಂದರೆ ನಾನು ಆ ವಿಡಿಯೋದಲ್ಲಿ ಹೇಳಿದ್ದೀನಿ, ನಾನು ಈ ಒಂದು ಸೆಷನ್ನ ಮಾಡಬೇಕಾದ್ರೆ ನೈನ್ಟೀನ್ ನೈಂಟಿ ನೈನ್ ಇಂದ ಟೂ ತೌಸಂಡ್ ಟ್ವೆಂಟಿ ಫೈವ್ ವರೆಗೆ ಆಗಿರುವಂತಹ ಎಲ್ಲ K A S optional plus general studies ಪ್ರಶ್ನೆ ಪತ್ರಿಕೆಗಳನ್ನ ನೋಡಿ ಈ ಒಂದು ಸಿಲೆಬಸ್ ಅಲ್ಲಿ, ಪರ್ಟಿಕ್ಯುಲರ್ ಸಿಲೆಬಸ್ ಅಲ್ಲಿ ಯಾವ ಯಾವ ಟಾಪಿಕ್ ಮೇಲೆ ಕ್ವಶನ್ಸ್ಗಳ ಬಂದಿದೆ ಅದಿಷ್ಟನ್ನು ಸೆಗ್ರಿಗೇಟ್ ಮಾಡಿ ನಿಮ್ಮ ಮುಂದೆ ನಿನ್ನೆಯ ವಿಡಿಯೋದಲ್ಲಿ ಇಟ್ಟಿದ್ದೇನೆ. ಮತ್ತೆ ನನ್ನ ಸ್ಟೂಡೆಂಟ್ಸ್ಗೆ ಯಾವುದು ಯಾರು ಆ ಗ್ರೂಪಲ್ಲಿ ಜಾಯಿನ್ ಆಗಿದ್ದೀರಾ, ಟೆಸ್ಟ್ ಸೀರೀಸ್ ಗ್ರೂಪಲ್ಲಿ ಜಾಯಿನ್ ಆಗಿದ್ದೀರಾ, ಅವರಿಗೆಲ್ಲ ನಿನ್ನೆನೆ ಸಹ ಶೇರ್ ಸಹ ಮಾಡಿದ್ದೀನಿ, ಆಯ್ತಾ? ಹಾಗಾಗಿ ನಾನು ನಿಮ್ಮ ಹತ್ರ ಒಂದು ಕೇಳ್ಕೊಳ್ಳೋದು, ಆ ಡೇ ಒನ್ನ ವಿಡಿಯೋ ನೋಡಿದ್ರೆ ನಿಮಗೆ ಕಂಪ್ಲೀಟ್ ಏನೇನು ಈ ಒಂದು ಸೆಷನ್ನ ಉಪಯೋಗಗಳೇನು, ಯಾವ ರೀತಿ ನಿಮ್ಮ ಎಫರ್ಟ್ಸ್ ಇರಬೇಕು, ನಮ್ಮ ಎಫರ್ಟ್ಸ್ ಯಾವ ರೀತಿ ಇರುತ್ತೆ ಅಂತ ಗೊತ್ತಾಗುತ್ತೆ. Okay, come to the point. ಈ ಡೇ ಟು ಸಿಲೆಬಸ್ ಏನಿದೆ, science and technology, mainly mathematics, astronomy, physics, chemistry, botany, zoology, physiology, medicine, next ship building, mining, metallurgy, engineering, architecture. ಈ ಎಲ್ಲ ಸಿಲೆಬಸ್ ಅನ್ನ ಡೇ ಟೂ ಅಲ್ಲಿ ಕೊಟ್ಟಿದ್ವಿ. ಈ ಸಿಲೆಬಸ್ ಡಿಕೋಡ್ ಮಾಡೋದಾದ್ರೆ ಯಾವ ರೀತಿ ಡಿಕೋಡ್ ಮಾಡ್ಬೋದು? Mainly on the basis of previous year questions. Previous year questions ನೋಡ್ತಾ ಹೋದ್ರೆ ನನಗೆ ನೈನ್ಟೀನ್ ನೈನ್ಟಿ ನೈನ್ ಇಂದ ಟ್ವೆಂಟಿ ಟ್ವೆಂಟಿ ಫೈವ್ ವರೆಗೆ ಸಿಕ್ಕಿರುವಂಥದ್ದು ಈ ಟಾಪಿಕ್ ಮೇಲೆ, ಪರ್ಟಿಕ್ಯುಲರ್ಲಿ ಆನ್ this topic, ಅಂದ್ರೆ ಸೈನ್ಸ್ ಅಂಡ್ ಟೆಕ್ನಾಲಜಿ ಟಾಪಿಕ್ ಮೇಲೆ ಒಂದು ಕ್ವಶನ್ ನನಗೆ ಸಿಕ್ಕಿದೆ. ಅದು ಯಾವಾಗ ನಾವು ಬರೆದಿದ್ದು last year two thousand seventeen eighteen question, ಅಂದ್ರೆ ಟ್ವೆಂಟಿ ಟ್ವೆಂಟಿ ಒನ್ ಅಲ್ಲಿ ಮೇನ್ಸ್ ಬರ್ದಿರೋದು. ಏನು ಆ ಕ್ವಶನ್ ಯಾವ ರೀತಿ ಕೇಳಿದ್ದಾರೆ ಅಂದ್ರೆ, the ancient Indian showed insatiable curiosity to science and technology and their contribution to astronomy is immense, discuss ಅಂತ ಕೇಳಿದ್ದಾರೆ. ಯಾವ್ದ್ರ ಮೇಲೆ ಕೇಳಿದ್ದಾರೆ? Astronomy ಮೇಲೆ ಕೇಳಿದ್ದಾರೆ. ಬಟ್ ನಮಗೆ ಇಲ್ಲಿ ನಮಗೆ ಇಲ್ಲಿ ನೈನ್ ಟಾಪಿಕ್ಸ್ ಇದೆ. ನೈನ್ ಟಾಪಿಕ್ಸ್ ಮೇಲೆ ಒಂದು ಪರ್ಟಿಕ್ಯುಲರ್ Astronomy ಬಗ್ಗೆ ಮಾತ್ರ ಕೇಳಿದ್ದಾರೆ. ನೋಡಿ, ಈ ಅವರು ಡೈರೆಕ್ಟ್ ಆಗಿ ಇಲ್ಲಿ Astronomy ಅಂತ ಹಾಕ್ದೇನೆ Astronomy ಅಂತ ಹಾಕ್ದೇನೆ ಡೈರೆಕ್ಟ್ ಆಗಿ contribution of science and technology in ancient times ಅಂತ ಕೇಳಿದ್ರೆ, ನೀವು ಎಲ್ಲ Mathematics, Astronomy, Physics, Chemistry ಎಲ್ಲಾದ್ರ ಮೇಲೂ ಒಂದೊಂದು ಪಾಯಿಂಟ್ ಬರೆದು ಬಿಟ್ಟಿದ್ರೆ ಸಾಕಾಗ್ತಾ ಇತ್ತು. ಬಟ್ ಇಲ್ಲೇನ್ ಮಾಡಿದ್ರೆ, ಇದು ಡಿಫಿಕಲ್ಟಿ ಲೆವೆಲ್ ಹೆಚ್ಚಿಗೆ ಮಾಡೋದು. ಯಾವುದು Astronomy ಬಗ್ಗೆ ಮಾತ್ರ ಕೇಳಿದರೆ, ಇಲ್ಲಿ Astronomy ಬಗ್ಗೆ ಮಾತ್ರ ಕೇಳಿದ್ರಿಂದ ನಿಮ್ಮ ಹತ್ರ ಪರ್ಟಿಕ್ಯುಲರ್ ಪಾಯಿಂಟ್ಸ್ ಇರಲೇಬೇಕು, ಸ್ಪೆಸಿಫಿಕ್ ಪಾಯಿಂಟ್ಸು Astronomy ಬಗ್ಗೆ ಇರಲೇಬೇಕು. ಇಲ್ಲಾಂದ್ರೆ ನೀವೇನ್ ಬರೀತೀರಾ ಇದಕ್ಕೆ? Astronomy ಜನರಲ್ ಆಗಿ ಬರೆಯೋಕ್ಕಾಗತ್ತಾ? ಜನರಲ್ ಆಗಿ ಬರೆಯೋದಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿನೇ ನಿಮ್ಮ ಹತ್ರ ನೋಟ್ಸ್, ಶಾರ್ಟ್ ನೋಟ್ಸ್ ರೆಡಿ ಇರಲೇಬೇಕು. ಓಕೆ, ನಮಗೀಗಾಗಲೇ ಗೊತ್ತಾಗಿದೆ ಟ್ವೆಂಟಿ ಟ್ವೆಂಟಿ ಒನ್ ನಲ್ಲಿ ಒಂದು ಕ್ವಶನ್ ಇದ್ರ ಮೇಲೆ ಕೇಳಿದ್ದಾರೆ. ಫ್ಯೂಚರಲ್ಲಿ ಕೇಳ್ಬೋದು, Mathematics ಬಗ್ಗೆ ಕೇಳ್ಬೋದು, Physics ಬಗ್ಗೆ ಕೇಳ್ಬೋದು, Botany ಬಗ್ಗೆ ಕೇಳ್ಬೋದು. ಹಾಗಾಗಿ ಇನ್ನೂ ಒಂದು ಸರಿ ನಾನು ನೂರು ಸಲ ಹೇಳ್ತೀನಿ, ನಿಮ್ಮ ಹತ್ರ ಶಾರ್ಟ್ ನೋಟ್ಸ್ ಈ ಎಲ್ಲ ಪರ್ಟಿಕ್ಯುಲರ್ ಸಿಲೆಬಸ್ಗೆ, ಪರ್ಟಿಕ್ಯುಲರ್ ಟಾಪಿಕ್ಸ್ಗೆ ಶಾರ್ಟ್ ನೋಟ್ಸ್ ಇರ್ಬೇಕು. ಹಾಗಾದ್ರೆ ಯಾವ ತರ ಮಾಡಬೇಕು ಸರ್? ಎಲ್ಲರೂ ಶಾರ್ಟ್ ನೋಟ್ಸ್ ಮಾಡಿಟ್ಕೊಳ್ಳಿ, ಶಾರ್ಟ್ ನೋಟ್ಸ್ ಮಾಡಿಟ್ಕೊಳ್ಳಿ ಅಂತ ಹೇಳ್ತಾರೆ, ಬಟ್ ನಮಗೆ ಗೊತ್ತಾಗಲ್ಲ ಯಾವ ರೀತಿ ಶಾರ್ಟ್ ನೋಟ್ಸ್ ಮಾಡಿ ಮಾಡ್ಕೋಬೇಕು ಅಂತ. ನಾನು ಇದಕ್ಕೆ ಡೀಟೇಲ್ಡ್ ಆಗಿ ಯಾವ ರೀತಿ ಮಾಡಬೇಕು ಅಂತ ಫಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಆದ್ರೂ ಸಹ ಈ ಒಂದು ವಿಡಿಯೋದಲ್ಲಿ ಒಂದ್ ಎರಡು ಟಾಪಿಕ್ ಮೇಲೆ ನಾನು ಯಾವ ರೀತಿ ಶಾರ್ಟ್ ನೋಟ್ಸ್ ಮಾಡಬಹುದು, ಈಸಿಯಾಗಿ ನನಗೆ ಲಾಸ್ಟ್ ಟೈಮ್ ರಿವಿಷನ್ಗೆ ಹೆಲ್ಪ್ ಆಗೋ ಹಾಗೆ ಯಾವ ರೀತಿ ರಿವಿ ಮಾಡ್ಬೋದು ನೋಟ್ಸನ್ನ, ಶಾರ್ಟ್ ನೋಟ್ಸನ್ನ ಅಂತ ಈ ಒಂದು ವಿಡಿಯೋದಲ್ಲೂ ಸಹ ನಿಮಗೆ ತಿಳಿಸ್ಕೊಡ್ತೀನಿ. ಫಾರ್ ಎಕ್ಸಾಂಪಲ್, Mathematics ಅಂತ ಇದೆ ಫಸ್ಟ್ ಟಾಪಿಕಲ್. ಈ ಮ್ಯಾಥಮೆಟಿಕ್ಸ್ಗೆ ನಿಮ್ಮ ಹತ್ರ ಯಾವ್ಯಾವ ಪಾಯಿಂಟ್ಸ್ ಇರಬೇಕು, ನಾನು ಜಸ್ಟ್ ಸ್ಯಾಂಪಲ್ ಪಾಯಿಂಟ್ಸ್ ಹೇಳೋದಾದ್ರೆ ನಿಮಗೆಲ್ಲ ಗೊತ್ತಿದೆ ಯಾವುದು ಬೌದ್ಧಯಾನ ಸುಲಭ ಸೂತ್ರ ಅಂತ ನೆನಪಿರಲೇಬೇಕು. ಇದು ಮ್ಯಾಥಮೆಟಿಕ್ಸ್ಗೆ ಅಂತ ಬಂದ್ರೆ ಏನ್ ಇವರು father of geometry father of geometry ಅಂತ ಕರೀತಾರೆ ಬೌದ್ಧಯಾನ ಅವರಿಗೆ. ಮತ್ತೆ ಇವು ಈ ಬೌದ್ಧಯಾನ ಸುಲಭ ಸೂತ್ರದಲ್ಲಿ ಏನಿದೆ ಅದ್ರ ಬಗ್ಗೆ ಒಂದು ಒಂದು ಪಾಯಿಂಟ್ ಅನ್ನ ಹಾಕಿರ್ಬೇಕು ನೀವು ಕೆಳಗಡೆ. ಬರೀ ಬರೀ ನೀವು ಬೌದ್ಧಯಾನ ಸುಲಭ ಸೂತ್ರ ಬರೆದ್ರೆ ಆಗಲ್ಲ. ಬೌದ್ಧ ಸುಲಭ ಸೂತ್ರ ಯಾವುದಕ್ಕೆ ಫೇಮಸ್ಸು? ಫೈರ್ ಆಲ್ಟರ್ ಕನ್ಸ್ಟ್ರಕ್ಷನ್ಗೆ ಮೇನ್ ಆಗಿ ಸುಲಭ ಸೂತ್ರದಲ್ಲಿ ತಿಳಿಸ್ಕೊಡ್ತಾರೆ. ಅಂದ್ರೆ ಫೈರ್ ಆಲ್ಟರ್ಸ್ ಕನ್ಸ್ಟ್ರಕ್ಷನ್ ಅಂತ ಏನು ಅಂದ್ರೆ ಲಾಸ್ಟ್ ಏನ್ಷಿಯಂಟ್ ಪೀರಿಯಡ್ ಅಲ್ಲಿ ಯಜ್ಞ ಯಾಗಾದಿಗಳನ್ನ ಮಾಡ್ತಾ ಇದ್ರು. ಈ ಯಜ್ಞ ಯಾಗಾದಿಗಳು ಮಾಡಿದ್ರೆ ಕುಂಡಲಿಗಳನ್ನ ಮಾಡ್ತಾ ಇದ್ರಲ್ಲ, ಆ ಫೈರ್ ಆಲ್ಟರ್ಸ್ ಅಂತ ಹೇಳ್ತಾರೆ. ಅದನ್ನ ಮೆಜರ್ಮೆಂಟ್ ಇಷ್ಟೇ ಮೆಜರ್ಮೆಂಟ್ ಅಲ್ಲಿ ಮಾಡಬೇಕು ಅನ್ನೋದ್ರ ಬಗ್ಗೆ ಸುಲಭ ಸೂತ್ರದಲ್ಲಿ, ಸುಲಭ ಸೂತ್ರ ಇದರಲ್ಲಿ ಪರ್ಟಿಕ್ಯುಲರ್ ಆಗಿ ತಿಳಿಸ್ಕೊಡ್ತಾರೆ, ಮೆಜರ್ಮೆಂಟ್ ಬಗ್ಗೆ ತಿಳಿಸ್ಕೊಡ್ತಾರೆ ಸುಲಭ ಸೂತ್ರದಲ್ಲಿ. ಅದೇ ರೀತಿ ಅರ್ಥಮೆಟಿಕ್ಸ್ ಬಗ್ಗೆ ಬಂತು ಅಂದ್ರೆ origin of decimal system, origin of zero ಆಗಿರ್ಬೋದು, ಪ್ಲೇಸ್ ವ್ಯಾಲ್ಯೂ ಆಗಿರ್ಬೋದು, ಸ್ಕ್ವೇರ್ ಆಗಿರ್ಬೋದು, ಕ್ಯೂಬಿಕ್ ರೂಟ್ಸ್ ಆಗಿರ್ಬೋದು, ಈ ಎಲ್ಲ ವಿಷಯಗಳನ್ನ ನಾವಿಲ್ಲಿ ಮೆನ್ಷನ್ ಕೋಟ್ ಮಾಡ್ಬೋದು ಅರ್ಥಮೆಟಿಕ್ಸ್. ಹಾಗೆ ಟ್ರಿಗ್ನೋಮೆಟ್ರಿ, ಟ್ರಿಗ್ನೋಮೆಟ್ರಿ ಅಂತ ಬಂದ್ರೆ ಯಾರು? Brahmagupta famous, next Bhaskara one famous. ಏನಿದು? Calculating the sine of any angle without using table, without using table. ಈ ಒಂದು ಪಾಯಿಂಟ್ ಅನ್ನ ನೀವು ಮೆನ್ಷನ್ ಮಾಡ್ಬೇಕಲ್ಲಿ ಶಾರ್ಟ್ ನೋಟ್ಸ್ ಅಲ್ಲಿ ಇದಿಷ್ಟು ಬರೀಬೇಕು. ಟ್ರಿಗ್ನೋಮೆಟ್ರಿ ಅಂತ ಬರ್ದ್ರೆ ಆಗಲ್ಲ ನೀವು. ಟ್ರಿಗ್ನೋಮೆಟ್ರಿ ಯಾರು ಫೇಮಸ್ ಅಲ್ಲಿ? ಭಾಸ್ಕರ ಒನ್ ಫೇಮಸ್ಸು, ಮತ್ತೆ ಬ್ರಹ್ಮಗುಪ್ತ ಫೇಮಸ್ಸು. ಏನ್ ಟ್ರಿಗ್ನೋಮೆಟ್ರಿಲಿ ಬ್ರಹ್ಮಗುಪ್ತನ ಟ್ರಿಗ್ನೋಮೆಟ್ರಿಲಿ ಏನ್ ಫೇಮಸ್ ಇತ್ತು, ಏನು ಅದು ಪಾಯಿಂಟ್ಸ್ ಬರುತ್ತೆ ಅಂತ ಹೇಳಿದ್ರೆ calculating the sine of any angle without using without using any table. ಇದು highlighting point, without using any table, ಇದು ಹೈಲೈಟಿಂಗ್ ಪಾಯಿಂಟ್. ಅದೇ ರೀತಿ ಏನ್ ಬರೀಬಹುದು? ಅರ್ಥಶಾಸ್ತ್ರ, ಅರ್ಥಶಾಸ್ತ್ರ ಅಥವಾ ಆರ್ಯಭಟ ಇದ್ದ, ಆರ್ಯಭಟಂದು ಆರ್ಯಭಟಂದು ಮಿಸ್ ಮಾಡಂಗೇ ಇಲ್ಲ ನೀವು. ಹೈಲೈಟಿಂಗ್ ಪಾಯಿಂಟ್ ಅಲ್ಲಿ ಆರ್ಯಭಟ ಫೇಮಸ್. ನೀವು ಇದು ಬರ್ ಏನ್ ಬರೀಬಹುದು? Expressing number using consonants and vowels. ಇದಿಷ್ಟು ಇದಿಷ್ಟು ಶಾರ್ಟ್ ನೋಟ್ಸ್ ಮಾಡಿದ್ರೆ ನಾನು ಇದರಲ್ಲಿ ನಿಮಗೆ ಸ್ಯಾಂಪಲ್ ಪಾಯಿಂಟ್ಸ್ ಅಷ್ಟೇ ಹೇಳಿದೆ. ನೀವು ಈ ತರ ಪಾಯಿಂಟ್ಸ್ನ ಇದನ್ನ ಮೈಂಡಲ್ಲಿ ಇಟ್ಕೊಂಡು ನೀವು ಇನ್ನೂ ಒಂದೆರಡು ಪಾಯಿಂಟ್ಸ್ಗಳನ್ನ ಹಾಕ್ಬೇಕು. ನಿಮಗೆ ಇವೆಲ್ಲ ಪಾಯಿಂಟ್ಸ್ ಜಸ್ಟ್ Mathematics ಅಂತ ಈ ಒಂದು ಕ್ವಶನ್ ಕೇಳಿದಾರಲ್ಲ, ಈ Astronomy ತೆಗೆದುಬಿಟ್ಟು Mathematics ಅಂತ ಹಾಕಿ, Mathematics ಅಂತ ಹಾಕಿ ಗೂಗಲ್ ಮಾಡಿ, ಅಥವಾ ಚಾಟ್ ಜಿ ಪಿ ಟಿ ಐತೆ ಅದರಲ್ಲಿ ಹಾಕಿ. ನಿಮಗೆ ಒಂದು ಹತ್ತರಿಂದ ಹದಿನೈದು ಪಾಯಿಂಟ್ಸ್, ಇಪ್ಪತ್ತು ಪಾಯಿಂಟ್ಸ್ಗಳು ಬರುತ್ತೆ. ಬಟ್ ನಮಗೆ ಅಷ್ಟೆಲ್ಲ ಬೇಡ. ನಮಗೆ ಬೇಕಾಗಿರೋದೇನು? ನಮಗೆ ಬೇಕಾಗಿರೋದು six to seven specific points ಬಂತೆ. Six to seven specific points ಇದ್ರೆ ನಾವು ಈ ಕ್ವಶನ್ನ ಮ್ಯಾನೇಜ್ ಮಾಡ್ಬೋದು, ಆಯ್ತಾ? ಅದೇ ರೀತಿ ನಾವು Astronomy, Astronomy ಇಲ್ಲಿ ಕೇಳಿದ್ರು, ನಮ್ಮ ಎಕ್ಸಾಮಿಗೆ ಕೇಳಿದಂಥ Astronomy ಇದು. Astronomy ಬಗ್ಗೆ ಶಾರ್ಟ್ ನೋಟ್ಸ್ ಮಾಡ್ಕೊಳೋದಾದ್ರೆ ಏನು, ನಮಗೆ ವೇದಾಂಗ ಜ್ಯೋತಿಷ್ಯ ಅಂತ ಒಂದು ಕ್ವಶನ್ ಬಂತು. ಇದನ್ನ ತೆಗಿಯೋದಾದ್ರೆ ಒಂದ್ ಸೆಕೆಂಡ್, ಓಕೆ, ವೇದಾಂಗ ಓಕೆ ವೇದಾಂಗ ಜ್ಯೋತಿಷ್ಯ ಇದು ಅರ್ಲಿಯೆಸ್ಟ್ ಆಸ್ಟ್ರೋನಾಮಿಕಲ್ ಟೆಕ್ಸ್ಟ್ ಅಂತ ಬರೀಬೇಕು. ಇಂಥ ಕೀವರ್ಡ್ಸ್ಗಳನ್ನ ಮೆನ್ಷನ್ ಮಾಡಿ ಇಷ್ಟೇ ಬರೀರಿ ನೀವು, ಡಿಟೇಲ್ಡ್ ಆಗೆಲ್ಲ ನೋಟ್ಸ್ ಅಲ್ಲಿ ಬರ್ಕೊಳಕ್ ಹೋಗ್ಬಿಡಿ. ವೇದಾಂಗ ಜ್ಯೋತಿಷ್ಯ earliest astronomical text. It includes ಏನು? It includes phases of the moon, solar and lunar calendars. ಇಷ್ಟೇ ಬರೆದಿಡ್ಕೋಬೇಕು, ನಿಮಗೆ ಲಾಸ್ಟ್ ಟೈಮ್ ರಿವಿಷನ್ಗೆ ಇದು ಹೆಲ್ಪ್ ಆಗುತ್ತೆ. ನೆಕ್ಸ್ಟ್ ಇದಲ್ದೇನೆ ಅದು ವರಹ ಮಿಹಿರ. ವರಹ ಮಿಹಿರ ಯಾವ ಯಾವ ಬುಕ್ ಬರೀತಾನೆ ವರಹ ಮಿಹಿರ? ನಾನು ಹಿಂಗೆ ಕೇಳಿದ ತಕ್ಷಣ ಟಕ್ ಅಂತ ಆನ್ಸರ್ ಮಾಡೋ ರೀತಿಯಲ್ಲಿ ಇರಬೇಕು. ವರಹ ಮಿಹಿರದು ನೀವು ನೀವು ಯೋಚನೆ ಮಾಡಿ ಯೋಚನೆ ಮಾಡಿ ತಕ್ಷಣ ನಿಮ್ಮ ಮೈಂಡಿಗೆ ಬರುತ್ತಾ ಅಂತ ನೋಡಿ. ವರಹ ಮಿಹಿರ ಇಷ್ಟು ವರ್ಷ ಓದಿದ್ದೀರಾ ಅಂತ ಹೇಳಿದ್ರೆ ಈ ಎಲ್ಲ ಬುಕ್ಸ್ಗಳು ನಿಮಗೆ ಕಂಠಪಾಠ ಆಗಿರ್ಬೇಕು. ವರಹ ಮಿಹಿರದ ಬುಕ್ಸ್ ಯಾವುದು? ಬೃಹತ್ ಸಂಹಿತಾ ಅಂತ ಬುಕ್ ಬರೀತಾನೆ. ಬೃಹತ್ ಸಂಹಿತ ಬೃಹತ್ ಸಂಹಿತ ಅಂತ ವರಹಮಿಹಿರ ಬುಕ್ ಬರೀತಾನೆ. ಈ ಬುಕ್ಕಲ್ಲಿ ಏನ್ ಹೇಳ್ತಾನೆ ಅವನು ವರಹಮಿಹಿರ? ಇವನು ಆಗ್ಲೇನೆ ಹೇಳಿದ್ದ ಏನ್ಷಿಯಂಟ್ ಪೀರಿಯಡ್ ಅಲ್ಲಿ ಏನು, moons rotates around the earth and earth rotates around the sun ಅಂತ ಹೇಳ್ತಾನೆ. ಇಷ್ಟೇ ಪಾಯಿಂಟ್ಸ್, ಶಾರ್ಟ್ ನೋಟಾಗೆ ಇಷ್ಟೇ ಪಾಯಿಂಟ್ಸ್ ನ ನೀವು ಬರ್ದಿಟ್ಕೊಬೇಕಾಗತ್ತೆ. ಇದಲ್ದೇನೆ ನೆಕ್ಸ್ಟ್ ಮೆಡಿಸಿನ್ ಅಂತ ಇದೆ. ಮೆಡಿಸಿನಿಗೆ ಬಂತು ಅಂದ್ರೆ ಏನಂತ ಹೇಳ್ಬೋದು, ಚರಕ ಬರೀತಾನೆ. ಚರಕ ಅಂದ್ರೆ ಚರಕ ಸಂಹಿತ ಆಗಿರ್ಬೋದು, ಸುಶ್ರುತ ಅಂದ್ರೆ ಸುಶ್ರುತ ಸಂಹಿತ ಆಗಿರ್ಬೋದು, ಪತಂಜಲಿಯ ಯೋಗ. ಇಂಥ ಒಂದಿಷ್ಟು ಶಾರ್ಟ್ ನೋಟ್ಸ್ ನಿಮ್ಮ ಹತ್ರ ಮಾಡಿಟ್ಕೊಂಡ್ರೆ ಈಗ ನೀವು ಲಾಸ್ಟ್ ಟೈಮ್ ರಿವಿಷನ್ಗೆ ಬಹಳ ಹೆಲ್ಪ್ ಆಗುತ್ತೆ. ಈ ತರ ಈ ಒಂದು ಸೆಕೆಂಡ್ ಪಾರ್ಟ್ ಆಫ್ the ಸಿಲೆಬಸ್ನ ನಾನು ಡಿಕೋಡ್ ಮಾಡಿದ್ದೀನಿ. ಇದೇ ರೀತಿ ಈ ಒಂಬತ್ತು ಟಾಪಿಕ್ ಇದೆಯಲ್ಲ, ಒಂಬತ್ತು ಟಾಪಿಕ್ಕಿಗೂ ನೋಟ್ಸ್ ಮಾಡಿಟ್ಕೊಳ್ಳೋವಂಥ ಜವಾಬ್ದಾರಿ ನಿಮ್ಮದು. ನಾನೆಷ್ಟು ನಾನು ಕೇವಲ ದಾರಿಯನ್ನು ತೋರಿಸಿದ್ದೀನಿ. ಈ ಒಂದು ದಾರಿಯಲ್ಲಿ ನಿಮ್ಮ ಗುರಿಯನ್ನ ಮುಟ್ಟೋದು ನಿಮಗೆ ಬಿಟ್ಟಿದ್ದ ಜವಾಬ್ದಾರಿ. ನೀವೇನಾದರೂ ಆಫೀಸರ್ಸ್ ಆಗಬೇಕು, ತಹಶೀಲ್ದಾರ್ ಆಗ್ಬೇಕಾ, ಎ ಸಿ ಆಗ್ಬೇಕಾ, ಇಂಥ ವರ್ಕ್ಗಳನ್ನ ಇಂಥ ಇಂಥ ವರ್ಕ್ಗಳನ್ನು ಮಾಡಿದರೆ ಮಾತ್ರ ನಿಮಗೆ ಬೇರೆಯವ್ರಿಗಿಂತ ಎಡ್ಜ್ ಸಿಗುತ್ತೆ. ಇಲ್ಲ ಅಂದರೆ ನೀವು ಯಾವುದೇ ಹುದ್ದೆ ಇಲ್ದೇನೆ, ನಾನು ರೂಢಾಗಿ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೊಬಿಡಿ, ಯಾವುದೇ ಹುದ್ದೆ ಇಲ್ದೇನೆ ನೀವು ಮನೆಗೆ ಹೋಗ್ತೀರ ಅಷ್ಟೇ.
Thank you sir. ಏನಾಗಿದೆ ಅಂತಂದ್ರೆ ಸಿ ಒಂದು ಈಗ ಆಲ್ರೆಡಿ ಪಿ ವೈ ಕ್ಯೂದಲ್ಲಿ Astronomy ಮೇಲೆ ಕ್ವಶನ್ಸ್ ಕೇಳಿದ್ದಾನೆ. ಟೋಟಲ್ ಒಂಬತ್ತು ಟಾಪಿಕ್ ಇದೆ. ಒಂಬತ್ತು ಟಾಪಿಕ್ ಅಲ್ಲಿ ಎಂಟು ಫ್ಯೂಚರ್ ಅಲ್ಲಿ ನಿಮ್ಗೆ ಕ್ವಶನ್ಸ್ ಬರ್ತವೆ. ಆ ಎಂಟು ಟಾಪಿಕ್ಸ್ ಗಳಿಗೆ ನೀವೇನ್ ಮಾಡಿ ಅಂದ್ರೆ ಹತ್ತರಿಂದ ಹನ್ನೆರಡು ಪಾಯಿಂಟ್ಸ್ ಗಳನ್ನು ವಿತ್ ಎಕ್ಸಾಂಪಲ್ಸ್ ಅಂಡ್ ಒಂದು ಒಂದು ಲೈನ್ ಅದ್ರ ಬಗ್ಗೆ ಏನ್ ಹೇಳಿದ ಅನ್ನೋ ಅಂಶದ ಮೇಲೆ ನೀವೇನ್ ಮಾಡ್ಬೇಕಂದ್ರೆ ತಿಳ್ಕೊಂಡ್ರೆ there is a more than enough ಎಂಬ ಅಂಶವನ್ನ ಮಾನ್ಯ ತಹಸೀಲ್ದಾರ್ ಸಾಹೇಬರು ಬಹಳ ಸ್ಪಷ್ಟವಾಗಿ ಮತ್ತೆ ಏನು ಬೇಕು ಎಕ್ಸಾಮ್ಸ್ಗೆ ಅದನ್ನ ನೀವು ಮಾಡಬೇಕು. ಏನು ಅದರ ಮೂಲಕ ನಿಮ್ಮ ಹತ್ರ ಒಂದು ಟೂ ತ್ರೀ ಪೇಜಸ್ ಅಲ್ಲಿ ಹತ್ತತ್ತು ಪಾಯಿಂಟ್ಸ್ಗಳು ನಿಮ್ಗೆ ಗೊತ್ತಾ, ಇದು ಎಂಟು ಎಂಟು ಟಾಪಿಕ್ಸ್ ಅಂದ್ರೆ ಒಂದೊಂದು ಪೇಜ್ ಅಂದ್ರೆ ಒಂದ್ ಒಂದ್ ಸೈಡ್ ಪುಟ ಅಂತಂದ್ರೆ ನಾವು ನಾಲ್ಕು ಪುಟದಲ್ಲಿ ನಿಮ್ ನೋಟ್ಸ್ ಆಗ್ಬಿಡ್ತದೆ. ಅದನ್ನ ನೀವು ಈಸಿಯಾಗಿ ರಿವೈಸ್ ಮಾಡ್ಬೋದು. ಬಹಳ ಸ್ಪಷ್ಟವಾಗಿ ಮತ್ತೆ ವಿದ್ಯಾರ್ಥಿಗಳಿಗೆ ಏನ್ ಬೇಕು ಅದನ್ನ ನೀವು ತಿಳಿಸ್ಕೊಟ್ಟಿದ್ದಕ್ಕೆ ತಮಗೆ ನಾನು ಸ್ವಾಗತ ಧನ್ಯವಾದಗಳು ಹೇಳ್ತೇನೆ sir. Thank you, thank you so much for our.
Thank you, thank you very much.
Okay, thank you.